Ambergris ಹೇಗೆ ರೂಪುಗೊಳ್ಳುತ್ತದೆ? ಸ್ಪರ್ಮ್ವೇಲ್ಗಳು ಮುಖ್ಯವಾಗಿ ಸೀಫುಡ್, ವಿಶೇಷವಾಗಿ ಸ್ಕ್ವಿಡ್ಗಳನ್ನು ಸೇವಿಸುತ್ತವೆ. ಸ್ಕ್ವಿಡ್ಗಳ ತೀವ್ರವಾದ ಚಿಪ್ಪುಗಳು ಜೀರ್ಣಾಂಗಗಳಲ್ಲಿ ಅಡಕವಾಗಬಹುದು. ಈ ತೀವ್ರ ಭಾಗಗಳನ್ನು ಜೀರ್ಣಾಂಗಗಳಿಂದ ರಕ್ಷಿಸಲು ತಿಮಿಂಗಿಲಗಳು ಒಂದು ರೀತಿಯ ಜೀರ್ಣಕ ಪದಾರ್ಥವನ್ನ ಉತ್ಪತ್ತಿ ಮಾಡುತ್ತವೆ. ಇದು ವರ್ಷಗಳ ಕಾಲ ಜೀರ್ಣಾಂಗಗಳಲ್ಲಿ ಸಂಗ್ರಹವಾಗಿ ಅಂಬರ್ಗ್ರಿಸ್ ಎಂಬ ಘನ ರೂಪವನ್ನು ಪಡೆಯುತ್ತದೆ. ಇದು ಕೆಲವೊಮ್ಮೆ ಮಲದ ಮೂಲಕ ಹೊರಬರುತ್ತದೆ ಅಥವಾ ಸಮುದ್ರದಲ್ಲಿ ತೇಲಿ ಕರಾವಳಿಗೆ ತಲುಪುತ್ತದೆ. ಅಂಬರ್ಗ್ರೀಸ್ ಏಕೆ ಮಹತ್ವಪೂರ್ಣ? ಅಂಬರ್ಗ್ರೀಸ್ ಬಹುಮುಖ್ಯವಾಗಿ ಪರಿಮಳ ಉದ್ಯಮದಲ್ಲಿ ಬಳಸಲಾಗುತ್ತದೆ. ಇದು ಪರಿಮಳದ ದೀರ್ಘಕಾಲಿಕತೆಯನ್ನು ಹೆಚ್ಚಿಸಲು ಸಹಾಯಕವಾಗುತ್ತದೆ. ಇದರಲ್ಲಿ ಇರುವ ಅಂಬ್ರೈನ್ ಆಂಬ್ರಿನ್ ಎಂಬ ಸಂಯುಕ್ತವು ಪರಿಮಳದ ಸ್ಥಿರತೆಯನ್ನು ಹೆಚ್ಚಿಸುತ್ತದೆ. ಇದನ್ನು ಔಷಧಗಳಲ್ಲಿ, ಆಹಾರದಲ್ಲಿ ಮತ್ತು ಇತರ ಉಪಯೋಗಗಳಲ್ಲಿಯೂ ಬಳಸಲಾಗುತ್ತಿತ್ತು. ಭಾರತದಲ್ಲಿ ಅಂಬರ್ಗ್ರೀಸ್ ಕಾನೂನುಬದ್ಧತೆ ಭಾರತದಲ್ಲಿ ಅಂಬರ್ಗ್ರೀಸ್ ವ್ಯಾಪಾರವು ಕಾನೂನುಬದ್ಧವಲ್ಲ. ವೈದ್ಯಕೀಯ ಅಥವಾ ಪರಿಮಳ ಉದ್ಯಮದಲ್ಲಿ ಬಳಸಲು ಸಹ ಇದು ನಿಷಿದ್ಧವಾಗಿದೆ. ಇತ್ತೀಚೆಗೆ ಮಂಗಳೂರಿನಲ್ಲಿ ತೊಂಬತ್ತು ಲಕ್ಷ ರೂಪಾಯಿ ಮೌಲ್ಯದ ಅಂಬರ್ಗ್ರೀಸ್ ವಶಪಡಿಸಿಕೊಳ್ಳಲಾಗಿದೆ ಮತ್ತು ಈ ಸಂಬಂಧ ಮೂರು ಜನರನ್ನು ಬಂಧಿಸಲಾಗಿದೆ. ಪರ್ಯಾಯಗಳು ಅಂಬರ್ಗ್ರೀಸ್ ಸಂಗ್ರಹಣೆಯ ಕಠಿಣತೆ ಮತ್ತು ಕಾನೂನುಬದ್ಧತೆಯ ಸಮಸ್ಯೆಗಳನ್ನು ಪರಿಗಣಿಸಿ, ಪರಿಮಳ ಉದ್ಯಮವು ಸಂಶ್ಲೇಷಿತ ಪರ್ಯಾಯಗಳನ್ನು ಅಭಿವೃದ್ಧಿಪಡಿಸಿದೆ. ಅಂಬ್ರೋಕ್ಸಾನ್ ಆಂಬ್ರೋಕ್ಸಾನ್ ಎಂಬ ಸಂಯುಕ್ತವು ಈ ಪರ್ಯಾಯಗಳಲ್ಲಿ ಪ್ರಮುಖವಾಗಿದೆ ಮತ್ತು ಇದು ಕ್ಲೇರಿ ಸೇಜ್ ಕ್ಲಾರಿ ಸೇಜ್ ಎಂಬ ಸಸ್ಯದಿಂದ ಉತ್ಪಾದಿಸಲಾಗುತ್ತದೆ.